ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನೂತನವಾಗಿ ಮೈಸೂರು ಪೇಂಟ್ಸ್ ಮತ್ತು ವಾರ್ನಿಸ್ ಲಿಮಿಟೆಡ್ ಕಂಪನಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀ ಎಚ್ ಡಿ ಗಣೇಶ್ರವರಿಗೆ ಶುಭಾಶಯ ಕೋರಿದವರು ಕಾಂಗ್ರೆಸ್ ಮುಖಂಡರು ಮತ್ತು ಅಭಿಮಾನಿಗಳು. ಶ್ರೀಯುತ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯವರು ಮತ್ತು ಪಶುಸಂಗೋಪನಾ ಸಚಿವರಾದ ವೆಂಕಟೇಶ್ರವರು ಈ ಒಂದು ವಾರ್ನಿಸ್ ಸಂಸ್ಥೆಯ ಅಧ್ಯಕ್ಷರಾಗಿ ಮಾಡಿರುವುದಕ್ಕೆ ನನ್ನ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇನೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಕಂಪನಿಗೆ ಔದ್ಯಮಿಕ ಬಣ್ಣಗಳ I S I ಮುದ್ರೆ ಪಡೆಯುವುದು ಮತ್ತು ಅಲಂಕಾರ ಬಣ್ಣಗಳ ಉತ್ಪಾದನೆಗೆ ನೂತನ ಯಂತ್ರೋಪಕರಣಗಳನ್ನು ಅಳವಡಿಕೆಗೆ ಕ್ರಮ ವಹಿಸಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಕಾಂಗ್ರೆಸ್ ಮುಖಂಡರು ಮತ್ತು ಅಭಿಮಾನಿಗಳು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆಗಮಿಸಿ ಶುಭ ಕೋರಿದರು.
Thank you, thank you, thank you. ಆತ್ಮೀಯ ಮಾಧ್ಯಮ ಮಿತ್ರರೇ, ಪ್ರಿಂಟ್ ಮೀಡಿಯಾ ಮತ್ತು ಮಾಧ್ಯಮದ ಎಲ್ಲ ಮಿತ್ರರೇ, ಡಿಜಿಟಲ್ ಮೀಡಿಯಾ ಜೊತೆಗೆ ಇವತ್ತು ನಾವು ಸನ್ಮಾನ್ಯ ಸಿದ್ದರಾಮಯ್ಯನವರ ಆಶೀರ್ವಾದದೊಂದಿಗೆ ಮೈಸೂರು ಪೇಂಟ್ ವಾರ್ನಿಸ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಸ- ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಧನ್ಯವಾದವನ್ನು ಹೇಳ್ತಾ, ಜೊತೆಗೆ ನಮ್ಮ ಪಶುಸಂಗೋಪನಾ ಸಚಿವರು ವೆಂಕಟೇಶ್ ಅವರಿಗೂ ಸಮೇತ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತಾ, ರಾಜ್ಯದ ಉಪಮುಖ್ಯಮಂತ್ರಿಗಳು, ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರಿಗೂ ಸಮೇತ ಧನ್ಯವಾದವನ್ನು ಹೇಳ್ತಾ, ರಾಕ್ ಆ್ಯಂಡ್ ಪೇಂಟ್ ಈ ಒಂದು ಮೈಸೂರು ಪೇಂಟ್ಸ್ ಮತ್ತು ವಾರ್ನಿಸ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಜೊತೆಗೆ ಪಕ್ಷದ ಎಲ್ಲ ಜವಾಬ್ದಾರಿತ ಸಹ ಸ್ಥಾನದಲ್ಲಿರ್ತಕ್ಕಂಥ ಎಲ್ರಿಗೂ ಧನ್ಯವಾದವನ್ನು ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ಸಚಿವರ ಪುತ್ರರಾದಂಥ ನಿತಿನ್ ವೆಂಕಟೇಶ್ ಅವರು, ನಮ್ಮ ಕುರಿ ಮತ್ತು ಮೇಕೆ ನಿಗಮದ ಅಧ್ಯಕ್ಷ ರಮೇಶ್ ಅವರು, ಜೊತೆಗೆ ಈ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಎಮ್ ಡಿ ಆದಂಥ ಮೊಹಮ್ಮದ್ ಇರ್ಫಾನ್ ರವರು, ಇಲ್ಲಿಯ ಎಲ್ಲ ಸಿಬ್ಬಂದಿಗಳು ಇವತ್ತು ಬೆಳಗಿನಿಂದ ಈ ಒಂದು ಪೂಜೆ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಗೌರವವನ್ನು ಸಲ್ಲಿಸತಕ್ಕಂಥ ಈ ಒಂದು ಸಂಸ್ಥೆಗೆ ನಾನು ಧನ್ಯವಾದವನ್ನು ಹೇಳ್ತಾ, ಈ ಕಂ ಸಂಸ್ಥೆಯನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು ಇದನ್ನು ಸ್ಥಾಪಿಸತಕ್ಕಂಥದ್ದು. ಅವರ ಕೊಡುಗೆ ಇಲ್ಲದಿದ್ದರೆ ನಾವು ಇವತ್ತಿಗೆ ಬಂದು ಕೂತ್ಕೊಳ್ಳೋ ವ್ಯವಸ್ಥೆನೇ ಇರಲಿಲ್ಲ. ಮೈಸೂರಿನ ಎಲ್ಲ ಅಭಿವೃದ್ಧಿಗೆ ನಿರ್ಮಾಣಕರ್ತರಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನು ನೆನೆಸ್ಕೊಂಡು ಅವರನ್ನು ಸದಾ ನಾವು ನೆನೆಸಿದರೆ ನಮಗೆ ಎಲ್ಲಿ ಹೋದರೂ ಒಂದು ನೆಲೆ ಸಿಗುತ್ತೆ, ಬದುಕು ಸಿಗುತ್ತೆ. ಈ ನಾಡಿನ ಜನತೆ ಕೊಟ್ಟಂಥ ಅವರು ಕೆಲಸ ಕಾರ್ಯಗಳು, ವಿದ್ಯಾಸಂಸ್ಥೆಗಳು ಎಲ್ಲವನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಈಗ ಈ ಒಂದು ಅದೇ ಹಾದಿಯಲ್ಲಿ ಸಿದ್ದರಾಮಯ್ಯನವರು ಸಮೇತ ಈ ರಾಜ್ಯದ ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟು ಬಡವರು, ನೊಂದವರು, ಕೂಲಿ ಕಾರ್ಮಿಕರು, ಎಲ್ಲ ರಂಗದಲ್ಲಿ ಅವರ ಕೆಲಸ ಕಾರ್ಯಗಳನ್ನು ಜನ ಮೆಚ್ಚಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿ ಹತ್ತು ವರ್ ಹತ್ತನೇ ಎರಡು ವರ್ಷ ಎರಡನೇ ಅವಧಿಗೆ ಕೆಲಸ ಮಾಡ್ತಾ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡಲಿಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ. ಜವಾಬ್ದಾರಿಯುತ ಸ್ಥಾನವನ್ನು ನಿರ್ವಹಿಸುವಂಥ ಕೆಲಸವನ್ನು ಸಮೇತ ನಾವು ಮಾಡ್ತೇವೆ. ಈ ಕಂಪನಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪ್ರಾರಂಭ ಆಗಿದೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪ್ರಾರಂಭ ಆಗಿ ಹಲವಾರು ಉದ್ಯೋಗಿಗಳು, ಅಧ್ಯಕ್ಷರುಗಳು ಎಲ್ಲರೂ ಸೇವೆ ಸಲ್ಲಿಸಿ ಹೋಗಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಆ ಅವಕಾಶ ನನಗೂ ಒಂದು ಸಂ ಸಿಕ್ಕಿದೆ ಅಂತ ಹೇಳಿದರೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಸಿದ್ದರಾಮಯ್ಯನವರ ಆಶೀರ್ವಾದ, ಡಿ ಕೆ ಶಿವಕುಮಾರ್ ಆಶೀರ್ವಾದ, ನಮ್ಮ ಸಚಿವರ ಆಶೀರ್ವಾದ, ನಮ್ಮೆಲ್ಲರ ಅಭಿಮಾನಿಗಳ ಆಶೀರ್ವಾದ ಅಂತ ನಾನಾದರೂ ಭಾವಿಸ್ತಾ ಈ ಕಂಪನಿಯ ಏಳಿಗೆ ಆಗಬೇಕು, ಉದ್ಧಾರ ಆಗಬೇಕು ಅಂತೇಳಿ ಎಲ್ಲರೂ ಶ್ರಮ ಪಟ್ಟಿರ್ತಕ್ಕಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವು ಆ ಕೆಲಸವನ್ನು ಮಾಡ್ಕೊಂಡು ಹೋಗು ಹೋಗುವಂಥದ್ದು. ಹಾಗಾಗಿ ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡಿ ನಾವು ಮೊದಲನೇದಾಗಿ ಮಾಧ್ಯಮದವ್ರ ಜೊತೆ ಒಂದೆರಡು ಮಾತಾಡೋಣ ಅಂತ ಹೇಳಿ ಕರೆದಿದ್ವಿ. ತಾವೆಲ್ಲ ಬಂದಿದ್ರಿ, ಅದಕ್ಕೆ ಸ್ವಾಗತವನ್ನು ಹೇಳ್ತಾ ಈ ಕಂಪನಿ ಈಗಾಗಲೇ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಕಂಪನಿಯ ಒಟ್ಟು ರು ಹದಿನೈದು ಪಾಯಿಂಟ್ ಇಪ್ಪತ್ತು ಇದು ಇಪ್ಪತ್ತೆಂಟು ಕೋಟಿಯಷ್ಟು ವಹಿವಾಟು ನಡೆಸಿದ್ದು, ಅದರ ಪೈಕಿ ರು ಮೂರು ಪಾಯಿಂಟ್ ತೊಂಬತ್ತೆಂಟು ಕೋಟಿ ಪೇಂಟ್ಸನ್ನು ವಹಿವಾಟು ಆಗಿದ್ದು, ರು ಹನ್ನೊಂದು ಪಾಯಿಂಟ್ ಮೂವತ್ತೊಂದು ಕೋಟಿಯಷ್ಟು ವಹಿವಾಟು ಇಂಡೆಲಿಬಲ್ ಇಂಕ್ನಿಂದ ಆಗಿದೆ. ಸದರಿ ಹಣಕಾಸು ವರ್ಷದಲ್ಲಿ ಒಟ್ಟು ರು ಎರಡು ಪಾಯಿಂಟ್ ಹನ್ನೊಂದು ಕೋಟಿ ತೆರಿಗೆಗೆ ಮುಂಚೆ ಲಾಭ ಗಳಿಸಿದೆ. ಹಾಗೆ ಈ ರೀತಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲೂ ಸಮೇತ ಈ ಕಂಪನಿ ರಾಕ್ ಆ್ಯಂಡ್ ಏನು ರಾಕ್ ಆ್ಯಂಡ್ ಪೇಂಟ್ ಅದು ಪೇಂಟ್ ಆ್ಯಂಡ್ ವಾರ್ನಿಷ್ ಕಂಪನಿ ಲಾಭದಾಯಕದಲ್ಲಿ ನಡೆಯತಕ್ಕಂಥದ್ದು. ಇದೇ ರೀತಿ ಕಂಪನಿಯ ಅಭಿವೃದ್ಧಿ ಆಗಬೇಕು. ಆ ಅಭಿವೃದ್ಧಿ ಆಗಬೇಕಾದ್ರೆ ಏನೆಲ್ಲ ಆಗಬೇಕು ಅಂತ ಹೇಳಿ ನಾನು ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಈ ಸಂಸ್ಥೆಯ ಮುಖ್ಯಸ್ಥರ ಜೊತೆ ಕೂತು ಚರ್ಚೆ ಮಾಡಿ ಅಭಿವೃದ್ಧಿ ಕಡೆಗೆ ಗಮನ ಹರಿಸುವಂಥದ್ದು. ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಈ ಸಂಸ್ಥೆಗೆ ಏನು ಅವಶ್ಯಕತೆ ಇದೆ ಅದನ್ನು ಕೇಳುವಂಥ ಕೆಲಸ ಮಾಡಿ ಅದನ್ನು ಮುಂದುವರಿಸ್ಕೊಂಡು ಹೋಗುವಂಥ ಕೆಲಸವನ್ನು ಸಮೇತ ಮಾಡ್ತೇವೆ. ಈಗಾಗಲೇ ಈ ಕಂಪನಿ ಸುಮಾರು ಸೇವೆಯನ್ನು ಮಾಡಿದೆ. ಜೊತೆಗೆ ನಾವು ಮುಂದಿನ ಯೋಜನೆಗಳನ್ನು ಹಾಕೊಳ್ಳುವಂಥ ವ್ಯವಸ್ಥೆ. ಈಗಾಗಲೇ ಮುಂದಿನ ಯೋಜನೆ ಏನಂತಂದರೆ, ನಾವು ಈ ಕಂಪನಿಯನ್ನು ಅಪ್ಗ್ರೇಡ್ ಮಾಡುವಂಥದ್ದು. ಇದಕ್ಕೆ ಔದ್ಯಮಿಕ ಬಣ್ಣಗಳಿಗೆ I S I S I ಮುದ್ರೆಯನ್ನು ಪಡೆಯುವ ಪಡೆಯುವುದು ಇದುವರೆಗೆ ಅದನ್ನು ಪಡೆದಿಲ್ಲ ಅಲ್ವಾ? ಪಡೆದಿಲ್ಲ. ಅದಕ್ಕೆ ಏನಾಗಬೇಕು, ಅದನ್ನು ನಮ್ಮ ಈ ಎಮ್ ಡಿ ಮತ್ತು ಇಲ್ಲಿ ಜನರಲ್ ಮ್ಯಾನೇಜರ್ ಕೆಲವು ಅಧಿಕಾರಿಗಳ ಜೊತೆ ಕೂತು ಅದನ್ನು ಮಾಡುವಂಥ ಪ್ರಯತ್ನ ಮತ್ತು ಅಲಂಕಾರಿಕ ಬಣ್ಣಗಳ ಉತ್ಪಾದನೆಗೆ ನೂತನ ಯಂತ್ರೋಪಕರಣ ಅಳವಡಿಕೆ ಕ್ರಮ ವಹಿಸಲಾಗಿದೆ. ಈಗ ಇರ್ತಕ್ಕಂಥ ಉಪಕರಣಗಳ ಜೊತೆಗೆ ಹೊಸದಾಗಿ ನಾವು ಅದನ್ನು ಜೋಡಿಸುವಂಥ ಕೆಲಸ ಮಾಡುವಂಥದ್ದು. ಕಂಪನಿ ಉತ್ಪನ್ನಗಳ ವೈದ್ಯ ವಿದ್ಯುದೀಕರಣ ಸಂಬಂಧಿಸಿದಂತೆ ನೈಸರ್ಗಿಕವಾಗಿ ಲಭ್ಯವಿರುವ ಕೌಡಗ್ನಿಂದ ಎಮಾಲಿಷನ್ ಬಣ್ಣಗಳನ್ನು ತಯಾರು ಮಾಡುವಂಥದ್ದು, ರೆಗ್ಯುಲರ್ ಎಮಲ ಎಮಾಲಿಷನ್ ಪೇಂಟ್ಸ್ ಉತ್ಪಾದನೆ ಕ್ರಮ ವಹಿಸಲಾಗಿದೆ ಮಾಡುವುದು, ಇಂಥ ಕೆಲಸಗಳನ್ನು ಆಗಬೇಕಾಗಿದೆ. ಜೊತೆಗೆ ನೆರೆ ರಾಜ್ಯಗಳಲ್ಲಿ ನೆರೆ ರಾಜ್ಯಗಳಲ್ಲಿ ಅದರ ವ್ಯಾಪಾರ ಅಭಿವೃದ್ಧಿ ಆಗಬೇಕು. ಅದಕ್ಕೆ ನಾವು ಕಂಪನಿಯ ಏನು ಮುಖ್ಯಸ್ಥರ ಜೊತೆ, ಡೈರೆಕ್ಟರ್ ಜೊತೆ ಕೂತು ಅದನ್ನು ಸಮೇತ ಅಭಿವೃದ್ಧಿಗೊಳಿಸುವಂಥ ಕೆಲಸ ಮಾಡುವಂಥದ್ದು. ಹಾಗಾಗಿ ಕೇಂದ್ರ ಸರ್ಕಾರದ ಅಧೀನದ ಉದ್ಯಮಿಗಳಿಗೆ ಔದ್ಯಮಿಕ ಬಣ್ಣಗಳನ್ನು ಸರಬರಾಜು ಸರಬರಾಜು ಮಾಡಲು ಅಗತ್ಯವಿರುವ A S R T U and R D S O ನೋಂದಾವಣಿ ಸಂಬಂಧಿಸಿದಂತೆ ಕಂಪನಿಯ ಉತ್ಪನ್ನಗಳಿಗೆ I S I ಮುದ್ರೆ ಪಡೆದ ನಂತರ ವಹಿವಾಟು ವೃದ್ಧಿ ಕ್ರಮ ವಹಿಸಲಾಗುವುದು. ಕಂಪನಿಯ ಇತರೆ ಖಾಸಗಿ ಕಂಪನಿಗಳೊಂದಿಗೆ ಸ್ಪರ್ಧಾತ್ಮಕವಾಗಿ ಮಾರುಕಟ್ಟೆ ವೃತ್ತಿ ಅನುಗುಣವಾಗಿ ಬಣ್ಣಗಳ ಉತ್ಪಾದನೆ ಮತ್ತು ಮಾರಾಟ ಮಾಡಲು ಅವಶ್ಯ ಉನ್ನತ ತಾಂತ್ರಿಕ ಹುದ್ದೆಗಳನ್ನು ನೇರ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಕ್ರಮ ವಹಿಸಲಾಗುತ್ತಿದೆ. ಹಾಗಾಗಿ ಇವತ್ತಿನ ಈ ಕ ನಮ್ಮ ಉದ್ದೇಶ ಇಷ್ಟು. ಈ lock and Mysore paints and varnish ಜವಾಬ್ದಾರಿ ಸ್ಥಾನದಲ್ಲಿ ಕೂತು ತಮ್ಮೆಲ್ಲರ ಮಾರ್ಗದರ್ಶನದೊಂದಿಗೆ ಕಂಪನಿ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ಬೆಲೆ ಕೊಟ್ಟು ಅವರು ಹೇಳಿಕೊಟ್ಟಂಥ ಎಲ್ಲ ಮಾರ್ಗದರ್ಶನದಲ್ಲಿ ಈ ಕಂಪನಿ ಅಭಿವೃದ್ಧಿ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಆದರೂ ಇಚ್ಛೆಪಡ್ತೇನೆ.
ಸರ್, ನಿರೀಕ್ಷೆ ಇತ್ತಾ ನಿರೀಕ್ಷೆ ಇತ್ತಾ ನಿಮ್ಗೆ ನಿರೀಕ್ಷೆ ಇತ್ತಾ ಸರ್ ಈ ಸ್ಥಾನ ಸಿಗುತ್ತೆ ಅಂತ?
ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಹಾದೇವಪ್ಪನವರು ಸಮೇತ ನಮಗೆ ಸಹಕಾರ ಕೊಟ್ಟಿರ್ತಕ್ಕಂಥದ್ದು, ಅದಕ್ಕೂ ಅವ್ರಿಗೂ ಸಮೇತ ಧನ್ಯವಾದವನ್ನು ಹೇಳ್ತೇನೆ.
ಸರ್, ನಿಮ್ಮ ಸ್ಥಾನಕ್ಕೆ ನಿರೀಕ್ಷೆ ಇತ್ತಾ ಸರ್ ಇದೇ ಸಿಗುತ್ತೆ ಅಂತ?
ಸನ್ಮಾನ್ಯ ಸಿದ್ದರಾಮಯ್ಯನವರು ದುಡಿದಂಥವರಿಗೆ ನ್ಯಾಯ ಕೊಡುವಂಥ ನ್ಯಾಯ ದೇವತೆ ಅಂತ ನಾನು ಅದು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್, ಎಮ್ ಡಿ ಅವರೇ, ಇದು I S I ಮುದ್ರಣನ ಇಲ್ಲಿವರೆಗೂ ಯಾಕೆ ನೀವು ತಗೊಂಡಿರಲಿಲ್ಲ? ಯಾಕೆ ಪ್ರಯತ್ನ ಪಡಲಿಲ್ಲ?
ಇದು ನಮ್ದು ಪ್ರಯತ್ನ ನಡೀತಾ ಇದೆ. ಅದಕ್ಕೆ ಏನಾಗಿದೆ ಅಂದ್ರೆ ಅಲ್ಲಿ ಇವಾಗ ಇವ- ನಮ್ದು ಮೇನ್ ಫೋಕಸ್ ಏನಿತ್ತು ಇಂಡೆಲಿಬಲ್ ಇಂಕ್. ಇಲ್ಲಿ ನಾನು ಏನ್ ಹೇಳಿ ಬಯಸ್ತೀನಿ ಅಂದ್ರೆ ಇಡೀ ಪ್ರಪಂಚದ ಅತಿ ದೊಡ್ಡ ಡೆಮೊಕ್ರಾಟಿಕ್ ಪ್ರೋಸೆಸ್ ನೂರು ಕೋಟಿ ಜನರಿಗೆ ನಾವು ಲಾಸ್ಟ್ ಲೋಕಸಭಾದಲ್ಲಿ ನಮ್ಮ ಇದರಲ್ಲಿ ಈ ಕಂಪನಿಯಿಂದ ಪ್ರಧಾನಿಗಳಿಂದ ಹಿಡಿದು ಪಿಯೋನ್ವರೆಗೂ ಚಪರಾಸಿವರೆಗೂ ಎಲ್ಲ ಇಂಕ್ ನಮ್ದೇ, ಈ ಮೈಸೂರು ಈ ಇಲ್ಲಿಂದನೇ ಹೋಗಿದೆ. ಅದು ನಮ್ಮ ಹೆಮ್ಮೆ. ಸೊ ನಮ್ದು ಟೋಟಲ್ ಫೋಕಸ್ ಇಂಡೆಲಿಬಲ್ ಇಂಕ್ ಮೇಲೆ ಇತ್ತು. ಇವಾಗ ನಾವು ವೈವಿಧ್ಯೀಕರಣಕ್ಕಾಗಿ ಹೋಗ್ತಾ ಇದ್ದೀವಿ. ಸಾಹೇಬ್ರು ಹೇಳ್ದಂಗೆ ಇವಾಗ ಪ್ರಕೃತಿ ಕಡೆ ಎಕೋ ಪೇಂಟ್ಸ್ ಕಡೆ ಕೌಡಂಗಿಂದ ಮಾಡೋಂಥದ್ದು. ಅದಕ್ಕೆ ನಾವು ಆರ್ಟ್ ಆಫ್ ಲಿವಿಂಗ್ ಜೊತೆಗೆ ನಾವು ಮಾತುಕತೆನೂ ನಡೆದಿದ್ದೀವಿ. ಸೊ ಇನ್ನು ಮುಂದೆಗಳಲ್ಲಿ ಭಾಳಷ್ಟು ನೋಡ್ತೀರಿ ಸಾಹೇಬ್ರ ಇದರಲ್ಲಿ ಅಧ್ಯಕ್ಷತೆಯಲ್ಲಿ ನಾವು ಭಾಳಷ್ಟು ಹೊಸ ಹೊಸ ಇದು ನೋಡ್ತೀವಿ. ಡೆಕೋರೇಟಿವ್ ನಾವು ಎಮಲ್ಷನಲ್ಲಿ ಡೆಕೋರೇಟಿವ್ ಪೇಂಟ್ಸಲ್ಲಿ ಇಲ್ಲ, ನಾವು ಇರೋದು ಓನ್ಲಿ ಎನಾಮಲ್ ಪೇಂಟ್, ಇದು ನಿಮ್ಮ ಮೆಟಾಲಿಕ್ ಪೇಂಟ್ಸಲ್ಲಿ. ಮೆಟಾಲಿಕ್ ಪೇಂಟ್ಸ್ ಅಂದರೆ K S R T C, trains, rails, ಅದಕ್ಕೆ ನಮ್ಮದು ಪೇಂಟ್ ಯೂಸ್ ಮಾಡ್ತಾರೆ. ಮನೆಗಳ ಬಣ್ಣಗಳು ಶುರು ಮಾಡಿದ್ದಿಲ್ಲ, ಇವಾಗ ನಾವು ಹೊಸ ಮೆಷಿನರಿ ತಂದು ಅದು ಆ ಫೀಲ್ಡ್ಗೂ ಎಂಟರ್ ಆಗ್ತಾ ಇದೀವಿ, ಅದಕ್ಕೆ ಬೇಕಾಗ್ತದೆ. I S ಇದು ಗೌರ್ಮೆಂಟ್ಗಳಿಗೆ ಅಷ್ಟೊಂದು ನಮಗೆ ಅವಶ್ಯಕತೆ ಇದ್ದಿಲ್ಲ.
ಈಗ ಇದ್ರ ಹಿಂದೆ ನೀವು ಕೇಂದ್ರಕ್ಕೆ ಓಟಿಗೆ ಇರ್ಬೋದು, ಯಾವಕ್ಕೆ ಇರಲಿ, ಅದನ್ನ ಕೊಡ್ತಾ ಇರ್ಲಿಲ್ಲ ನೀವು ಬಣ್ಣವನ್ನ?
ಎರಡನೇ ಲೋಕಸಭೆಯಿಂದ ಸತತವಾಗಿ ಈ ಮೈಸೂರಿಂದನೇ ಎಲ್ಲರಿಗೆ ಕೈಗೆ ಬಣ್ಣ ಹಚ್ಚಿರೋದು ನಾವೇ ಇಲ್ಲಿ. ಅದು ನಮ್ಮ ಹೆಮ್ಮೆ, ಮೈಸೂರಿನ ಹೆಮ್ಮೆ, ಈ ಕಂಪನಿಯ ಹೆಮ್ಮೆ. ಎರಡನೇ ಲೋಕಸಭಾ, ಮೊದಲನೇ ಲೋಕಸಭೆಯಲ್ಲಿ ಇಂಕ್ ಯೂಸ್ ಆಗಿಲ್ಲ ನಮಗೆ ಬಿಟ್ಟು ಪ್ರ ಪ್ರಪಂಚದಲ್ಲಿ ನಾವು ಹೊರಗಡೆ ಕೂಡ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಈ ಸಲ ಕೂಡ ಹೊರಗಡೆ ನಾವು ಬೇರೆ ಬೇರೆ ದೇಶದಿಂದ ನಮ್ಮಿಂದ ತಗೊಳ್ತಾರೆ. ಇಂಡೆಲಿಬಲ್ ಇಂಕಿಗೆ ನಾವು ಫೇಮಸ್.
ಲಾಭದಾಯಕವಾಗಿದೆ ಅಲ್ಲ ಸರ್?
ಹಾ, ಲಾಭದಾಯಕವಾಗಿದೆ. ಅಂಡ್ ಸರ್ಕಾರ ಸರ್ಕಾರ ನಾವು ಡಿವಿಡೆಂಡ್ ಕೊಡ್ತೀವಿ ಸರ್ಕಾರದಿಂದ, ಏನು ಅಂದ್ರೆ ಗ್ರಾಂಟ್ಸ್ ಗಿಂಟ್ಸ್ ಏನು ತಗೊಳ್ಳಲ್ಲ. ಇದು ಸ್ವ ಸ್ವ ಇದು ಸ್ವಾವಲಂಬವಾಗಿದೆ.
ಈಗ ಲಾಕ್ ಅಂಡ್ ಪೇಂಟ್ ಅಂತಾರಾಜ್ಯದಲ್ಲಿ ಸ್ವಲ್ಪ ಪ್ರಸಿದ್ಧಿ ಇದೆ, ನಮ್ಮ ಕರ್ನಾಟಕದಲ್ಲಿ ಯಾಕೆ ಅದು ಪ್ರಸಿದ್ಧಿ ಇಲ್ಲ?
ಅಂದ್ರೆ ನಾವು ಇದಕ್ಕೆ ಬಂದಿಲ್ಲ ಅಲ್ಲ, ಡೆಕೋರೇಟಿವ್ ಪೇಂಟ್ಸಿಗೆ ಬಂದಿಲ್ಲ. ಹೌ ನಿಮ್ಮ ಮನೆಗಳಿಗೆ ಇದಕ್ಕೆ ಅದರಲ್ಲಿ ಇದ್ರೆ ಅವಾಗ ನಾವು ಪ್ರಚಾರ ಗಿಚಾರಕ್ಕೆ ಹೋಗ್ತೀವಿ. ಇವಾಗ ನಮ್ದು ಇನ್ಸ್ಟಿಟ್ಯೂಷನಲ್ ಬೈಯರ್ಸ್ ಜಾಸ್ತಿ, K S R T C, B M T C, railways ಅಂಥವ್ರು ತಗೊಳ್ತಾರೆ. ಅಂಥವ್ರಿಗೆ ನಾವು ಅಷ್ಟೇ ಅಷ್ಟರಲ್ಲಿ ಮಾಡಿಕೊಂಡು ನಮ್ದು ಮೇನ್ ಫೋಕಸ್ ಏನು ಇವಾಗ ಎಲೆಕ್ಷನ್, ಇವಾಗ ಬಿಹಾರ್ ಎಲೆಕ್ಷನ್ ನಡೀತಾ ಇದೆ ಕೆಲಸ, ಅದು ನಮಗೆ ಮೋನ್ ಮೇನ್ ಫೋಕಸ್. ಎಲ್ಲ ಇವಾಗ ನೆಕ್ಸ್ಟ್ ಯಾವ ಎಲೆಕ್ಷನ್ ಬರುತ್ತೆ, ನಾನು ನಾವು ಬೇರೆ ಕಡೆ ಯಾರಿಗೂ ತಗೊಳ್ಳೋಕೆ ಅವಕಾಶನೇ ಇಲ್ಲ ನಮಗೆ. ಮತ್ತೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಇನ್ನೊಂದು ಹತ್ತು ವರ್ಷಕ್ಕೆ ನಮಗೆ ಕೊಟ್ಟಿದ್ದಾರೆ ಅದು ಲೈಸೆನ್ಸ್, ಎಕ್ಸ್ಕ್ಲೂಸಿವ್ ಲೈಸೆನ್ಸ್, ಯಾರೂ ಮಾಡಂಗಿಲ್ಲ.
ಈಗೇನು ಅಧ್ಯಕ್ಷರು ಹೇಳೋ ಕಾರ್ಯಗಳನ್ನ ಮಾಡಬೇಕು ಅಂತ ನಿರೂಪಿಸ್ಕೊಂಡಿದ್ದಾರೆ, ಆ ಕಾರ್ಯಗತನ ತಮ್ಮ ನೇತೃತ್ವದಲ್ಲಿ ಮಾಡಕ್ಕೆ ಬಿಲ್ಲಾಸಿಯಾಗಿದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಆ್ಯಂಡ್ ನಾವು ಪ್ರಯತ್ನ ಪಡ್ತೀವಿ, ಸಾಹೇಬ್ರ ಇದರಲ್ಲಿ ನಾವು ಮಾಡ್ತೀವಿ ಅಂತ ನನಗೆ ಭರವಸೆ ಇದೆ.
ಹೊಸ ಆಲೋಚನೆಗಳು ಏನಾರು ಇಟ್ಕೊಂಡಿದ್ದೀರಾ ಅಧ್ಯಕ್ಷ?
ಇಲ್ಲ ಸರ್, ಇಲ್ಲಿ ನಾವು ಈಗಾಗಲೇ ಹೊಸದಾಗಿ ಇವತ್ತು ಅಧಿಕಾರ ಸ್ವೀಕಾರ ಮಾಡಿದ್ದೀವಿ. ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳಿದು ಮುಂದಿನ ದಿನಗಳಲ್ಲಿ ತಮ್ಮನ್ನು ಕರೆಸಿ ತಮ್ಮ ಮುಂದೆ ವಿಚಾರವನ್ನು ಮಂಡಿಸ್ತೀವಿ, ತಿಳಿಸ್ತೀವಿ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸುಬ್ಬಣ್ಣವರು ಆಗಲೇ ಮಿಸ್ ಆಯಿತು, ನಮ್ಮ ಕುನ್ನೇಗೌಡರು, ಆನಂದಣ್ಣ, ನಮ್ಮೆಲ್ಲ ಸಮಾಜದ ಮುಖಂಡರುಗಳು ಸಮೇತ ಸ್ನೇಹಿತರುಗಳು ಎಲ್ಲರೂ ಭಾಗವಹಿಸಿದ್ದಾರೆ. ಅವರಿಗೆಲ್ಲರಿಗೂ ಜೊತೆಗೆ ಸುನೀಲ್.
ರೆಡಿ. ಎಲ್ರಿಗೂ ನಮಸ್ಕಾರ. ನಾನು ಮೊದಲನೇದಾಗಿ ನೂತನವಾಗಿ ಮೈಸೂರು ಪೇಂಟ್ಸ್ ಮತ್ತು ವಾರ್ನಿಷ್ ಆ, ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ತಾಲೂಕಿನ ಗಣೇಶನವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಈ ಕಾರ್ಯ ನೆರವೇರೋದು ನಮ್ಮ ಆ, ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ನಮ್ಮ ಉಪ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದದೊಂದಿಗೆ ಇವತ್ತು ಗಣೇಶನವ್ರಿಗೆ ಈ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ. ನಾನು ಹಾಗೆ ಆ, ಭಾಳ ಆ, ಭಾಳ ಹಿಂದೆನೇ ಅವ್ರಿಗೆ ಈ ಒಂದು ಸ್ಥಾನ ಲಭಿಸ್ಬೇಕಿತ್ತು. ಅವರು ನಮ್ಮ ತಾಲೂಕಿನಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸಕ್ರಿಯ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಸಮಾಜ ಸೇವೆದಲ್ಲೂ ಕೂಡ ತಮ್ಮ ತಾವು ತೊಡಗಿಸ್ಕೊಂಡಿದ್ದಾರೆ. ಈಗ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಸುಮಾರು ಒಂದು ಹತ್ತೆರಡು ವರ್ಷದಿಂದ ಸಕ್ರಿಯವಾಗಿ ಅವರು ನಮ್ಮ ಪಕ್ಷ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ತಂದೆಯವರು ಕೂಡ ನಮ್ಮ ಸಿದ್ದರಾಮಯ್ಯ ಅವರಿಗೆ ಒಂದು ಕಿವಿ ಮಾತನ್ನು ಹೇಳಿದರು, ನಮ್ಮ ಗಣೇಶ್ ಅವರಿಗೆ ಒಂದು ಸ್ಥಾನಮಾನನ ತಾವು ಕಲ್ಪಿಸ್ಕೊಡ್ಬೇಕು ಅಂತ. ನಾನು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಬಹಳ ಹೃದಯಪೂರ್ವಕ ಧನ್ಯವಾದ ಸಲ್ಲಿಸ್ತೀನಿ. ಯಾಕೆಂದ್ರೆ ಪಿರಿಯಾಪಟ್ಟಣ ತಾಲೂಕಿಗೆ ಪಿರಿಯಾಪಟ್ಟಣ ತಾಲೂಕಿಗೆ ಒಂದು ಸಚಿವ ಸ್ಥಾನ ಕೊಟ್ಟು, ಅದ್ರ ಜೊತೆಗೆ ಒಂದು ನಿಗಮ ಮಂಡಳಿಯನ್ನು ಕೂಡ ನಮ್ಮ ಗಣೇಶ್ ಅವರನ್ನು ಗುರುತಿಸಿ ಇವತ್ತು ಕೊಟ್ಟಿರೋದಕ್ಕೆ ನಾನು ಅವ್ರಿಗೆ ಆ, ಧನ್ಯವಾದ ಸಲ್ಲಿಸ್ತೀನಿ ಈ ವೇದಿಕೆಯಲ್ಲಿ. ಮುಂದಿನ ದಿನಗಳಲ್ಲಿ ನಮ್ಮ ಗಣೇಶನವರು ಈ ಸಂಸ್ಥೆನ ಆ, ಸಿದ್ದರಾಮಯ್ಯನವರ ಆಶೀರ್ವಾದದೊಂದಿಗೆ, ಅವರ ಇದ್ರ ಸಲಹೆಯೊಂದಿಗೆ ಇನ್ನು ಎತ್ತರ ಮಟ್ಟಕ್ಕೆ ಈ ನಿಗಮ ಮಂಡಳಿನ ತಗೊಂಡೋಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಹಾಗೆ ನಮ್ಮ ತಾಲೂಕಿನ ರಾಜಕಾರಣದಲ್ಲೂ ಕೂಡ ತಾವು ಸಕ್ರಿಯವಾಗಿ ಮುಂದುವರಿಯಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತೀನಿ.